ಹಲೋ ವೀಕ್ಷಕರೇ, ತಮಗೆಲ್ಲರಿಗೂ ಗೌರ್ಮೆಂಟ್ ಸ್ಕೀಮ್ಸ್ ಅಂಡ್ ಜಾಬ್ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ತಾವಿಲ್ಲಿ ನೋಡುತ್ತಿರುವ ಹಾಗೆ Railway ನೇಮಕಾತಿ ಅಂತ ಹುದ್ದೆ ಹೆಸರು ಸಹಾಯಕ ಲೋಕೋ ಪೈಲಟ್ ಹುದ್ದೆಗಳ ನೇಮಕಾತಿಯನ್ನು ಇವಾಗ ನಡೆಸಲಾಗುತ್ತಿದೆ 2025ರಲ್ಲಿ. ಸೊ ಈ ಹುದ್ದೆಗಳನ್ನು ಅಪ್ಲೈ ಮಾಡಲು ಯಾರು ಎಲಿಜಿಬಲ್ ಇದ್ದಿರ್ತಾರೆ ಮತ್ತು ಈ ಹುದ್ದೆಯನ್ನು ಅಪ್ಲೈ ಮಾಡಲು ಕ್ವಾಲಿಫಿಕೇಷನ್ ಏನು ಬೇಕು, ಏಜ್ ಲಿಮಿಟ್ ಏನು ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಒಂದರಲ್ಲಿ ತಿಳಿಯೋಣ ವೀಕ್ಷಕರೇ. ತಾವಿಲ್ಲಿ ನೋಡ್ಬೋದು, ಹುದ್ದೆಗಳ ಸಂಖ್ಯೆ ಬಂದುಬಿಟ್ಟು 9970 ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳಾಗಿದ್ದು, ಭಾರತೀಯ ರೈಲ್ವೆ ಇಲಾಖೆಯ ವತಿಯಿಂದ ನಡೆಸುತ್ತಿರುವಂಥ ಈ ಒಂದು ಹುದ್ದೆಗಳು. ನೇಮಕಾತಿಗೆ ಅರ್ಜಿ ಆಹ್ವಾನಿಸುವುದರ ಕುರಿತು ಪ್ರಕಟಣೆ ಪ್ರಕಟಿಸಲಾಗಿದೆ. ಅರ್ಜಿ ಸಲ್ಲಿಸಲು 10ನೇ ತರಗತಿ ಪಾಸಾಗಿರ್ಬೇಕಂತ ಹೇಳಿದ್ದಾರೆ ಮತ್ತು ಅದೇ ರೀತಿ ITI ಮತ್ತು ಅಥವಾ ಡಿಪ್ಲೊಮಾ ಪಾಸಾಗಿರ್ಬೇಕಂತ ಹೇಳಿದ್ದಾರೆ. ಸಾಮಾನ್ಯ ವರ್ಗ ಅಭ್ಯರ್ಥಿಗಳಿಗೆ 18ರಿಂದ 30 ವರ್ಷ ವಯೋಮಿತಿಯನ್ನು ನೀಡಲಾಗುತ್ತದೆ. ಅದೇ ರೀತಿ ಮೀಸಲಾತಿಗೆ ಅನುಗುಣವಾಗಿ ವಯೋಮಿತಿ ಕೂಡ ಸಡಿಲಿಕೆ ನೀಡಲಾಗುತ್ತದೆ ಮತ್ತು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ಆಪ್ಟಿಟ್ಯೂಡ್ ಪರೀಕ್ಷೆ ನಡೆಸಿ ನೇಮಕಾತಿ ಮಾಡಲಾಗುತ್ತದೆ ಅಂತೇಳಿ ಅವರು ನೇರವಾಗಿ ಹೇಳಿದ್ದಾರೆ. ತಾವು ನೋಡ್ಕೋಬೋದು. ನೇಮಕಾತಿ ಅರ್ಜಿ ಸಲ್ಲಿಕೆ ದಿನಾಂಕ ಶೀಘ್ರದಲ್ಲೇ ಪ್ರಕಟಿಸಲಾಗುವುದು, ನೇಮಕಾತಿ ಅಧಿಸೂಚನೆ ಶೀಘ್ರದಲ್ಲೇ ಪ್ರಕಟಿಸಲಾಗುವುದು ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅಂತ ಹೇಳಿದ್ದಾರೆ. ಸೊ ಈ ವೆಬ್ಸೈಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ತಾವು ಡಿಸ್ಕ್ರಿಪ್ಷನಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ನಾನು ಒಂದು ಮತ್ತೆ ನೆಕ್ಸ್ಟ್ ಪೋಸ್ಟ್ಗಳನ್ನು ತೋರಿಸ್ತಾ ಇದ್ದೀನಿ, ತಾವು ಅಲ್ಲೇ ನೋಡ್ಕೋಬೋದು ವೀಕ್ಷಕರೇ. ಸೊ ಈ ಹುದ್ದೆಗಳು ಯಾವ್ಯಾವ ಪೋಸ್ಟ್ಗಳೇ ಇವೆ ನೋಡ್ಕೊಳ್ಳಿ. ಸೆಂಟ್ರಲ್ ರೈಲ್ವೆಯಲ್ಲಿ 376 ಮತ್ತು Eastern Central Railway, East Coast Railway, Eastern Railway, North Central Railway, North Eastern Railway, North East Frontier Railway, Northern Railway, North Western Railway, South Central Railway, South East Central Railway, South Eastern Railway. ಇದೇ ರೀತಿಯಾಗಿ ಮೆಟ್ರೋ Railway ಕೋಲ್ಕತ್ತಾ ಮತ್ತು Western Railway, West Central Railway. So ಈ ರೀತಿಯಾಗಿ ಒಟ್ಟಾರೆಯಾಗಿ 9970 ಹುದ್ದೆಗಳನ್ನು ವಿಂಗಡಿಸಲಾಗಿದೆ. ಸೊ ಇಲ್ಲಿ ನೋಡ್ಕೋಬೋದು ವೀಕ್ಷಕರೇ, ಅವರು ಯಾವ ರೀತಿಯಾಗಿ ಪ್ರಕಟಣೆಯನ್ನು ಹೊಂದಿಸಿದ್ದಾರೆ. Government of India, Ministry of Railway, Railway Recruitment Boards ವತಿಯಿಂದ ಇವು ಹುದ್ದೆಗಳನ್ನು ಕರೆಯಲಾಗಿದ್ದು, application are invited from the eligible candidate for the post of assistant loco pilot given the table below. Application must be submitted only through online mode ಅಂತ ಹೇಳಿದ್ದಾರೆ. ಆನ್ಲೈನ್ ಮುಖಾಂತರ ತಾವು ಅಪ್ಲಿಕೇಶನನ್ನು ಸಲ್ಲಿಸಬಹುದು. ಸೊ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಆಗುತ್ತೆ ಮೇ 9ನೇ ದಿನಾಂಕದಂದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅವಾಗಿನಿಂದ ಸ್ಟಾರ್ಟ್ ಮಾಡಬೇಕು ತಾವು. 10 ಏಪ್ರಿಲಿಂದ ಸ್ಟಾರ್ಟ್ ಆಗುತ್ತೆ, ಕೊನೆಯ ದಿನಾಂಕ ಮೇ 9 ಆಗಿರುತ್ತೆ ವೀಕ್ಷಕರೇ. ಸೊ ಪೋಸ್ಟ್ ಹೆಸರು ಬಂದುಬಿಟ್ಟು ಅಸಿಸ್ಟೆಂಟ್ ಲೋಕೋ ಪೈಲಟ್ ನಿಮಗೆ ಮೊದಲನೇದಾಗಿ ಹೇಳಿದೆ. ಸೊ ಇದಕ್ಕೆ ವೇತನ ಯಾವ ರೀತಿ ಇದ್ದಿರುತ್ತೆ ಅಂದರೆ pay level as per 7th CPC rule ಮುಖಾಂತರ, 7ನೇ ಭಾರತೀಯ ವೇತನ ಮುಖಾಂತರ ನಮಗೆ ಸ್ಯಾಲರಿ ಸಿಕ್ಕುತ್ತೆ. ಸೊ ಮೊದಲನೇ ವೇತನ ಬಂದುಬಿಟ್ಟು 19,900 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇ ವೇತನ. ಮೆಡಿಕಲ್ ಸ್ಟ್ಯಾಂಡರ್ಡ್ A1 ಇದ್ದಿರುತ್ತೆ. ಏಜ್ ಆಸ್ 18ರಿಂದ 30 ವರ್ಷ ಒಳಗಿನ ಅಭ್ಯರ್ಥಿಗಳು ಇರಬೇಕು. ಅಪ್ರಾಕ್ಸಿಮೇಟ್ ಟೋಟಲ್ ವೇಕೆನ್ಸಿ 9900 ವೇಕೆನ್ಸಿಗಳು ಇವೆ ಅಂತೇಳಿ ಹೇಳಿದ್ದಾರೆ ವೀಕ್ಷಕರೇ. ಸೊ ಈ ಹುದ್ದೆಗಳನ್ನು ಅಪ್ಲೈ ಮಾಡಲು ತಾವು ಯಾವ ರೀತಿಯಾದಂಥ ಹ್ಯಾಂಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕಾದರೆ ನಮಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಆದರೂ ಕೂಡ ನಾನು ಬೇರೊಂದು ವಿಡಿಯೋ ಮಾಡಿ ಅಪ್ಲೈ ಮಾಡ್ತೀನಿ. ಸೊ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ತಾವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೋಬೋದು ವೀಕ್ಷಕರೇ. ವಿಡಿಯೋನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.